ಎಲ್ರಿಗೂ ನಮಸ್ಕಾರ. I am Su from So, she is Boo from So, he is Ga from So. Surya from Southampton, England, Bhoomika from Southampton, England, Gagan from South Canara. So ನಾವು ಮೂರು ಜನ ದೈಜಿಯಲ್ಲಿ ಎನ್ ಆರ್ ಐಸು, ಅವ್ರ ಮಧ್ಯೆ ಒಂದು ಹಾರರ್ ಫಿಲ್ಮ್ ದೈಜಿ. ಬಹಳ ಕಾತುರದಿಂದ ನಾನು ಇದನ್ನ ಎದುರು ನೋಡ್ತಾ ಇದ್ದೀನಿ. ಕಾರಣ ಏನು ಅಂದರೆ, ನಾನು ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಒಂದು ಹಾಡಿತ್ತು, ಅದ್ರಲ್ಲಿ ಒಂದು ಸಾಲು ಬರುತ್ತೆ, ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಹುಟ್ಟು ಸಾವು ಇದು ಬಾಳಿನಲ್ಲಿ ಎರಡು ಕೊನೆಗಳು. ಸೊ I was thinking, ಸರಿ ಇದೆರಡು ಕೊನೆ ಅಂದರೆ ಮಧ್ಯದಲ್ಲಿರೋದೇನು ಅಂತ ಯೋಚನೆ ಮಾಡಿದಾಗ ನನಗನ್ಸಿತ್ತು ಸ್ಟ್ರಾಂಗ್ಲಿ ಮಧ್ಯದಲ್ಲಿರೋದು ಒಂದೇ ಒಂದು ವಿಷಯ ರೀ, ಒಂದೇ ಒಂದು ವಿಷಯ, ಪ್ರೀತಿ. ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ಒಂದು ಕಡೆ ಹುಟ್ಟು, ಇನ್ನೊಂದು ಕಡೆ ಸಾವು, ಮಧ್ಯದಲ್ಲಿ ಪ್ರೀತಿ. ಆ ಪ್ರೀತಿ ಬೇರೆ ಬೇರೆ ರೀತಿ ಇರುತ್ತೆ. ಆ ಪ್ರೀತಿ ನಮ್ಗೆ ಸಿಗಬೇಕು ಅಂತ ಒದ್ದಾಡ್ತೀವಿ, ಅಥವಾ ಪ್ರೀತಿ ಮಾಡ್ತಾ ಇರ್ತೀವಿ, ಅಥವಾ ಪ್ರೀತಿನ ಕಳ್ಕೊಂಡು ಒದ್ದಾಡ್ತಿರ್ತೀವಿ, ಏನೋ ಒಂದು ರೀತಿ. ಅದು ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು, what ever. ಈ ಹುಟ್ಟು ಸಾವು ಪ್ರೀತಿ ಫಿಕ್ಸ್ ಆಯಿತು ಮೈಂಡಲ್ಲಿ. ಆದರೆ ಒಂದು ವೇಳೆ ಈ ಸಾವು ಅನ್ನೋದು ಕೊನೆಯಾಗಿ ಇಲ್ಲದೆ ಇದ್ರೆ, ಅದರ ಆಚೆ ಇನ್ನೇನಾರು ಇದ್ರೆ, ಡಿ ವಿ ಜಿಯವರು ಬರೆದ್ರಲ್ಲ, ಅಲ್ಲಿ ಹೋದವರು ವರದಿ ತಂದವರಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೆಲ್ಫಿ ತಗೊಂಡು heaven rocking place hashtag ಅಂತ ಯಾರೂ ಕಳಿಸಿಲ್ಲ. ಸೊ ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಏನ್ ಬೇಕಾದ್ರೆ ಇರ್ಬೋದು. ಅಲ್ಲಿ ಒಂದು ವೇಳೆ ಸಾವಿನ ಆಚೆ ಒಂದು ದುಷ್ಟ ಶಕ್ತಿ ಇದ್ದು ಅದೇನಾದ್ರೂ ಇಲ್ಲಿಗೆ ಬಂದು ಇಲ್ಲಿದೆಯಲ್ಲ ಪ್ರೀತಿ, ಅದನ್ನ ಕಿತ್ಕೊಳಕ್ ನೋಡಿದ್ರೆ ಏನಾಗುತ್ತೆ ಅನ್ನೋದೇ ಎಲ್ಲ ಹಾರರ್ ಫಿಲ್ಮ್ಸ್ನ ಬೇಸು. ನೀವು ಯೋಚನೆ ಮಾಡಿ ನೋಡಿ, ನೀವು ನೋಡಿರುವಂಥ ಎಲ್ಲ ಹಾರರ್ ಫಿಲ್ಮ್ಸ್ನ ಬೇಸ್ ಏನು ಅಂದ್ರೆ, ಅಲ್ಲಿಂದ ಒಂದು ದುಷ್ಟಶಕ್ತಿ ಇಲ್ಲಿಗೆ ಬಂದು ನೀವು ಪ್ರೀತಿಸುವಂಥ ಒಂದು ವಿಷಯವನ್ನ ಕಿತ್ಕೊಳಕ್ ಟ್ರೈ ಮಾಡುತ್ತೆ ಅನ್ನೋದೇ ಹಾರರ್ ಫಿಲ್ಮ್. ಈ ಆದ್ರೆ ಈ ವಸ್ತುವನ್ನ ನೀವು ಯಾರು ನೋಡದೇ ಇರುವಂಥ ಇನ್ನೊಂದು ಲೆನ್ಸಲ್ಲಿ, ಅಟ್ಲೀಸ್ಟ್ ನಾನು ನೋಡಿರುವಂಥ ಇಷ್ಟೊಂದು ಹಾರರ್ ಫಿಲ್ಮ್ಸಲ್ಲಿ ನಾನು ನೋಡದೇ ಇರುವಂಥ ಹೊಸ ಲೆನ್ಸಲ್ಲಿ ಆಕಾಶ್ ಯೋಚನೆ ಮಾಡಿದ್ದಾರೆ. ಈ ಪೊಸಿಷನ್ ನಾನು ನೋಡೇ ಇಲ್ಲ. ಎಷ್ಟೊಂದು ಹಾರರ್ ಫಿಲ್ಮ್ಸ್ ನೋಡಿದ್ದೀನಿ, ಅದು ನನಗೆ ಬಹಳ ಬಹಳ ಇಷ್ಟ ಆಯಿತು. ಹಾಗಾಗಿ ಈ ಫಿಲ್ಮ್ನ ಬಹಳ ಬಹಳ ಕಾತುರದಿಂದ ನಾನು ಕಾಯ್ತಾ ಇದ್ದೀನಿ. Because of the ಕತೆ ವಸ್ತು ಇದೆಯಲ್ಲ, ಅದು ಅಷ್ಟು ಪವರ್ಫುಲ್ ಆಗಿದೆ. And then the third reason of course, ಈ ಬ್ಯೂಟಿಫುಲ್ ಟೀಮ್.
ನಾನು ಹೇಳಿದ್ನಲ್ಲ, ಹುಟ್ಟು ಸಾವು ಮಧ್ಯದಲ್ಲಿ ಪ್ರೀತಿ ಅಂತ. ರಾಧಿಕಾ ಇಲ್ಲ ಇಲ್ಲ, ಹುಟ್ಟು ಸಾವು ಮಧ್ಯೆ ಇರೋದು ಕಾಂಪಿಟೇಷನ್ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸೀನು ಬಿಡೋದಿಲ್ಲ ರೀ, ನೀನ ನಾನ ನೋಡೇ ಬಿಡೋಣ, ಪ್ರಾಣ ಹೋಗ್ಬಿಡುತ್ತೆ ಸರ್ ನಮಗೆ. ಆ ದೈಜಿಯಲ್ಲಿ ಯಾರ್ದೋ ಪ್ರಾಣ ಹೋಗಿದೆ, ನಮ್ದು ಇಲ್ಲಿ ಬಿಡೋದೇ ಇಲ್ಲ ಸರ್. ಏನ್ ಕಾಮ್ ನಾವು ಚಿಕ್ಕ ವಯಸ್ಸಲ್ಲಿ ರಜನಿಕಾಂತು, ಕಮಲ್ ಹಾಸನು, ಶ್ರೀದೇವಿ ಜೊತೆಗೆ ಫಿಲ್ಮ್ಸ್ ಮಾಡೋರು. ಅವ್ರ ಮಧ್ಯೆ ಒಂದು ಒಪ್ಪಂದ ಇರ್ತಿತ್ತಂತೆ, ಒಂದು ಆರೋಗ್ಯಕರವಾದ ಒಪ್ಪಂದ, ನೀನ ನಾನ ಅವನ. ಜನ ಯಾರು ಚಪ್ಪಾಳೆ ತರ್ತಾರೆ ನೋಡೋಣ ಅಂತ ಬೆಟ್ ಕಟ್ಕೊಂಡು ಒಬ್ರೊಬ್ರು ಸಹಾಯ ಮಾಡೋರಂತೆ, ಈ ಸೀನ್ ಈ ಥರ ಮಾಡು ಆ ಥರ ಮಾಡು ಅಂತ. ಬಟ್ ಕೊನೆಗೆ ನಮ್ಮ ಮೂರು ಜನದಲ್ಲಿ ಯಾರು ಗೆಲ್ತಾರೆ ನೋಡೋಣ, ಚಪ್ಪಾಳೆ ಯಾರು ಗಿಡಿಸ್ಕೊಳ್ತಾರೆ ನೋಡೋಣ ಅಂತ. ಆ ಕತೆ ನನಗೆ ಮಾತ್ರ ಗೊತ್ತಿತ್ತು ಅನ್ಕೊಂಡೆ, ರಾಧಿಕಾ ಗೊತ್ತಾಗ್ಬಿಟ್ಟಿದೆ. ಏನ್ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ Radhika, more party, she will stun you. Radhika ಅವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮ ಆಕಾಶದ ಒಂದು ರೂಲ್ ಇದೆ, ಇಡೀ ಸೆಟ್ಟಲ್ಲಿ ಯಾರು ರಾಧಿಕಾಗಿಂತ ಹೈಟ್ ಇರಬಾರ್ದು ಅಂತ. ಅಂದ್ರೆ ನಾವು ಸ್ಪರ್ಧೆ ಮೇಲೆ ಇರೋರು ಮಾತ್ರ ಅಲ್ಲ, ಕಾಫಿ ಟೀ ತೊಗೊಂಬಂದು ಕೊಡ್ತಾರಲ್ಲ ಅವ್ರು ಕೂಡ ರಾಧಿಕಾಗಿಂತ ಹೈಟ್ ಇರಂಗಿಲ್ಲ. ಅದನ್ನ ಬ್ರೇಕ್ ಮಾಡಿದ್ದು ದಿಗಂತ್ ಒಬ್ಬನೇ. ಅಬ್ಬಾ ಬಾಪ ಅಂದೆ ನಾನು. ದಿಗಂತ್ ಬಂದ್ರು ಒಳಗೆ, sir what a wonderful man. ಈಗ ನೋಡಿದ್ರಲ್ಲ ನೀವು, ಬಂದ್ರೆ he'll come with that energy sir, you will fall in love with him. ಅದು ನನ್ಗೆ ಗೊತ್ತಾಯ್ತು ಆಂಡಿ ಯಾಕೆ ಹಿಂಗೆ ಆಯ್ತು ಅಂತ. ಆ ಥರ he's such a lovable guy. ನಾವು ಅವ್ರ ಜೊತೆ ಫಿಲ್ಮ್ ಫೇರ್ ಕಾಂಪೇರ್ ಮಾಡಿದ್ವಿ ಜೊತೆಗೆ. ಆಮೇಲೆ I saw the connection he has with people. ಅವ್ರು ಒಪ್ಕೊಂಡು ಈ ಗಗನ್ ಅಂತ ಹುಡುಗನ ರೋಲ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆ ಫಿಲ್ಮ್ ಮುಗಿದಿದ್ದಾಗೆ ಸರ್ ಇನ್ನೊಂದು ದೊಡ್ಡ ರೀತಿಯಲ್ಲಿ ಕೊಲಾಬ್ರೇಟ್ ಮಾಡ್ಬೇಕು ನಾ ಇಬ್ರು ಅಂತ ಆಸೆ ಪಟ್ವಿ. Such a good actor, such a nice guy. I love you. Thank you for adding value to Daiji Diganth. So ಈ ಥರ ಕಾಸ್ಟ್ ಒಂದ್ ಕಡೆ, ಗಿರಿ ಗಿರಿ ಅಂತ ಗಿರಿ ಈ ಈ ಫಿಲ್ಮಲ್ಲಿ ನೋಡಿ, ಫ್ರೇಮಲ್ಲಿ ಇರೋರಾಗ್ಲಿ ಮೇನ್ ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ಹೈಲಿ ಸೆನ್ಸಿಬಲ್ ಪೀಪಲ್. ಯಾರು ಈ ಚಲ್ ಚಲ್ ಸೂಪರ್ಫಿಷಿಯಲ್ ಜನನೇ ಇಲ್ಲ. ಆ ಗಿರಿಯನ್ನೆಲ್ಲ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸಚ್ ಅ ಸೆನ್ಸಿಬಲ್ ಗೈ, ಆ ಥರ ಆಕ್ಟರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. And Sunayana terrific star cast Sunayana. ನಾನು ಈ ಥರ ಫಿಲ್ಮ್ಸ್ ಈಗ ನಾನು ಕ್ವೀನ್ ಅದೆಲ್ಲ ಡೈರೆಕ್ಟ್ ಮಾಡಿದಾಗ ಇಂಟರ್ನ್ಯಾಷನಲ್ ಕ್ಯಾಸ್ಟ್ ಜೊತೆ ತುಂಬ ವರ್ಕ್ ಮಾಡಿದ್ದೀನಿ. I know how they work. ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ, ಒಬ್ಬೊಬ್ಬರು ಆರ್ಟಿಸ್ಟ್ ಬರೋರ್ರಿ, ಅವ್ರು ಆಕ್ಟ್ ಮಾಡೋ ರೀತಿ, ಒಬ್ಬೊಬ್ಬರು ಬೇರೆ ಬೇರೆ ಆಕ್ಟಿಂಗ್ ಸ್ಕೂಲ್ಸಿಂದ ಬಂದಿರೋರು, ಅವ್ರ ಟೆಕ್ನಿಕ್ ನೋಡ್ಬೇಕು, ಎಷ್ಟು ಸೀರಿಯಸ್ ಆಗಿ ಫಿಲ್ಮ್ನ ಅಪ್ರೋಚ್ ಮಾಡ್ತಾರೆ ಅಂತ. ಅಂತ ಅದ್ಭುತವಾದ ಸ್ಟಾರ್ ಕಾಸ್ಟ್ನ ಸುನಯನ ಕೊಟ್ಟಿದ್ದಾರೆ. And of course working with this technical team, Akash, Tony Robbins ಬಂದು ಒಂದ್ ಕಡೆ ಅದ್ಭುತವಾದ ವಿಷಯ ಹೇಳ್ತಾನೆ. ಸಕ್ಸಸ್ ಅಂದ್ರೆ ಏನು ಅಂದ್ರೆ, ಯಶಸ್ಸು ಅಂದ್ರೆ ಏನು ಅಂದ್ರೆ, ನೀವು ಇಷ್ಟವಾದ ನಿಮಗೆ ಇಷ್ಟವಾದ ಕೆಲಸವನ್ನ ನಿಮಗಿಷ್ಟವಾದ ಜಾಗದಲ್ಲಿ ನಿಮಗಿಷ್ಟವಾದ ಸಮಯದಲ್ಲಿ ನಿಮಗೆ ಇಷ್ಟವಾದ ಹೊತ್ತು ಇಷ್ಟಪಟ್ಟು ಮಾಡೋದು ಅಂತ. ಎಷ್ಟು ಬ್ಯೂಟಿಫುಲ್ ನೋಡಿ. ಅಂದ್ರೆ ನಿಮ್ಗೊಂದು ಕೆಲಸ ಇದೆ, ನಾಳೆ ಬೆಳಗ್ಗೆ ನಿಮ್ಮ ಆಫೀಸ್ ಹೋಗ್ಬೇಕು ಅಂತ ರೂಲೇ ಇಲ್ಲ ರೀ. ನೀ ಇಷ್ಟ ಬಂದಾಗ ಬಾಪ, ನಿನಗೆ ಇಷ್ಟ ಬಂದ ಟೈಮ್ ಬಾಪ, ನಿನಗೆ ಇಷ್ಟಪಟ್ಟು ಸಂಬಳ ತಗೊಳಪ್ಪ ಅಂದ್ರೆ ನಿಮ್ಮ ಬಾಸ್ ಹೇಳ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಅದೇ ಅದು ರಿಯಲ್ ಸಕ್ಸಸ್ ಅಂತ ಹೇಳ್ತಾನೆ. ಇದ್ರ ಲಾಸ್ಟ್ ಲೈನ್ ಏನ್ ಗೊತ್ತಾ, ನಿಮ್ಗೆ ಇಷ್ಟವಾದ ಜನದ ಜೊತೆ ಕೆಲಸ ಮಾಡಬೇಕು ಅಂತ. ಏನ್ ಕೆಲಸ ಮಾಡಿದ್ರು ಸರಿ ಸರ್, ಇಷ್ಟವಾದ ಜನದ ಜೊತೆ ಮಾಡಿದಾಗ ಆ ಬ್ಯೂಟಿನೇ ಬೇರೆ. ಆ ಥರ ಬಹಳ ಇಷ್ಟವಾದ ಜನದಲ್ಲಿ ಬಂದ್ರೆ Akash, it's a it's a pleasure working with you Akash.
ಒಂದು ಕಾರಣ ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್ ಅವರು. ಇನ್ಫ್ಯಾಕ್ಟ್ ಮಾತಾಡ್ಬೇಕಾದ್ರೆ ಆಕಾಶ್ ಹೇಳ್ತಾರೆ, ಸರ್ ನನ್ನ ಕಾಲೇಜ್ ಡೇಸ್ ಎಲ್ಲ ನಾನು ಸೋಡಾ ಬುಡ್ಡಿ ನಾಲ್ಕು ಕಣ್ಣು ಅಂತೆಲ್ಲ ರೇಗ್ಸೋರು ಸರ್ ಅಂತ. ನಿಜವಾಗ್ಲೂ ನಾಲ್ಕು ಕಣ್ಣು ಅವನಿಗೆ. ಒಂದು ಡೈರೆಕ್ಟರ್ ಕಣ್ಣು, ಇನ್ನೊಂದು ಎಡಿಟರ್ ಕಣ್ಣಿದೆಯಲ್ಲ, ಮೂರನೇ ಕಣ್ಣು ನಮ್ಮ ಶ್ರೀಶಾ, ನಾಲ್ಕನೇ ಕಣ್ಣು ಆ ರಂಜನ್. ಆ ಒಂದು ರಂಜನ್ ಅಂತೂ ಪಿಕ್ಚರ್ ಶುರುವಾಗಿಂದ ಆಕಾಶದ ಒಂದು ದಿನ ಬಿಟ್ಟಿಲ್ಲ ರಂಜನ್. ಈ ಆಕಾಶ್ದು ಒಂದ್ ಕಡೆ ಡೈರೆಕ್ಷನ್ ಕ್ಲಾರಿಟಿ, ಇಂಜಿನಿಯರ್ ಬೇರೆ ಅವರು, ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಅನಲೈಸ್ ಮಾಡಿ ಕೆಲಸಗಳನ್ನ ಮಾಡ್ತಾರೆ, ಎಷ್ಟು ಪ್ರಿಪೇರ್ಡ್ ಆಗಿರ್ತಾರೆ, ಎಷ್ಟು ಕಮಿಟೆಡ್ ಆಗಿರ್ತಾರೆ ಅಂದ್ರೆ I am so proud you know he's from my team ಅಂತ ಅದ್ಭುತವಾದಂಥ ಡೈರೆಕ್ಟರು. ಅಂಡ್ ಅವ್ರ ಎಡಿಟಿಂಗ್ ಸೆನ್ಸ್ ಬಗ್ಗೆ ನಾನು ಬೇರೆ ಬೇರೆ ಕಡೆ ಶೂಟಿಂಗ್ ಮಾಡಿದಾಗ ಎಷ್ಟೊಂದು ಜನ ಹೇಳ್ತಾರೆ, ಏನು ಸರ್ ಶಿವಾಜಿಯಲ್ಲಿ ಎಡಿಟಿಂಗ್ ಯಾರು ಸರ್ ಆ ಥರ ಮೈಂಡ್, ಎಡಿಟಿಂಗ್ ಮೈಂಡ್ ಅಂತಾರೆ. That is Akash editing mind. ಈ ಡೈರೆಕ್ಷನ್ನು ಎಡಿಟಿಂಗು ಎರಡೂ ಸೇರಿ along with Shreesha camera and this direction support, Daiji definite ಆಗಿ it will be a treat ಅಂತ ಅನ್ಸುತ್ತೆ. Thank you Akash. ಏ ಮೂರು ಫಿಲ್ಮ್ ಮಾಡಿದೀವಿ ಅಂತ ಹೇಳ್ತೇನೆ ಸರ್. ನಾನು ಎಲ್ಲರ ಜೊತೆ ಅಷ್ಟೇ ಸರ್, ನಾನು ಎಲ್ಲರೂ ಕಮಲಾಸ್ ಜೊತೆ ಒಂಬತ್ತು ಪಿಕ್ಚರ್ ಮಾಡಿದ್ದೀನಿ, ಬಾಲಚಂದ್ರ ಜೊತೆ ಏಳು ಪಿಕ್ಚರ್ ಮಾಡಿದ್ದೀನಿ. ನಾನೊಂದು ಕೊಲಾಬ್ರೇಷನ್ ಶುರು ಮಾಡ್ಬಿಟ್ಟು ಹೋಗ್ತಾನೆ ಇರುತ್ತೆ. That is my nature. I want to do more and more films with you. ಆ ಎಲ್ಲ ರೆಕಾರ್ಡ್ನು ಬ್ರೇಕ್ ಮಾಡಬೇಕು ಅಂತ ಆಸೆ ನಿಮ್ಮ ಜೊತೆ. Thank you for that. And ಈ ಕತೆ ಒಂದು ಶುರುವಾಗಿದ್ದು, ನಾನು ಆಕಾಶ್ದೊಂದು, ನಾನು ಈ ಫಿಲ್ಮ್ ಸ್ಕೂಲ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ, ಮಾಸ್ಟರ್ ಕ್ಲಾಸ್ ಎಲ್ಲ ಮಾಡ್ತಾ ಇರ್ತೀನಿ. ಅಲ್ಲಿ ಫಿಲ್ಮ್ ಮೇಕರ್ಸ್ ಹೇಳ್ತೀನಿ, ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದರೆ ಕಿಸ್ ಮಾಡೋದು ಕಲೀರಿ ಅಂತ. ಎಲ್ರು ಏನು ಸಾರ್ ಅಂತಾರೆ, ಕಿಸ್ ಮಾಡೋದು ಕಲಿಬೇಕು ನೀವು. K I S S, keep it short and smart ಅಂತ. ನೀವು ಮಾಡೋ ವಿಷಯಗಳು ಸಂಕ್ಷಿಪ್ತವಾಗಿರಬೇಕು, ಅದರಲ್ಲಿ ಒಂದು ಬುದ್ಧಿವಂತಿಕೆ ಇರಬೇಕು. Keep it short and smart ಅಂತ. ಅದು ನಾನು ಫಸ್ಟ್ ಹೇಳಿದ್ದು ಆಕಾಶ್ ಅವರ ಶಾರ್ಟ್ ಫಿಲ್ಮ್ ಸುಳ್ಳೇ ಸದ್ಯ ನೋಡಿದಾಗ. ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್. ರವಿ ಬಂದು ಅವ್ರ ಥಿಂಕಿಂಗ್ ಇದೆಯಲ್ಲ ಸರ್, ದಿಢೀರಂತ ಏನೋ ಮಾತಾಡ್ತೀವಿ, ಇವ್ರು ಇವನು ಆಕಾಶ್ ಬಂದು ದಿಢೀರಂತ ಒಂದು ಸಣ್ಣ ರೋಲ್ ಇರುತ್ತೆ ಸರ್, ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋಣ ಸರ್ ಅಂತ ಹೇಳ್ತಾನೆ. ಯಾವುದೋ ಒಂದು ನೇಮ್, ನೀವು ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅವ್ನ ತಲೆಯಲ್ಲಿ ಈ ಥರ ಒಂದು ನೇಮ್ ಹೆಂಗೆ ಬಂತು ಅಂತ. ನಂತರ ಒಂದು ಸಂಬಂಧ ಸರ್, ಈಗ ದೊಡ್ಡ ಸ್ಟಾರ್ಸ್ನೆಲ್ಲ ತರಿಸ್ಬೇಕು ಅಂದ್ರೆ ಏನು ಮಾಡ್ಬೇಕು ಸರ್ ಅಂತ. ನೋಡಪ್ಪ, ಎರಡು ವಿಷಯಗಳಾಗಬೇಕು. ಒಂದು ಎಕ್ಸ್ಟ್ರಾರ್ಡಿನರಿ ಸೀನ್ ಇರಬೇಕು. ನೀವು ಬರವಣಿಗೆ ಹೆಂಗಿರ್ಬೇಕು ಅಂದ್ರೆ ಯಾವ ಆಕ್ಟ್ರು ತೊಗೊಂಡೋಗಿ ಕೊಟ್ಟರು ವಾವ್ ನಾನು ಇದ್ರಲ್ಲಿ ಪಾರ್ಟ್ ಆಗಿರ್ಬೇಕು ಅಂತ ಅನ್ನಿಸ್ಬೇಕು. ಒಬ್ಬ ಆಕ್ಟರ್ಗೆ ಕನ್ವಿನ್ಸ್ ಮಾಡೋಕೆ ಈಸಿಯೆಸ್ಟ್ ಅಂದ್ರೆ ಆ ಥರ ಒಂದು ಡಾಕ್ಯುಮೆಂಟು, ಅಥವಾ ಇನ್ನೊಂದು ಡಾಕ್ಯುಮೆಂಟು ಒಂದು ಬ್ಲ್ಯಾಂಕ್ ಚೆಕ್ಕು, ಪ್ರೊಡ್ಯೂಸರ್ ಸೈನ್ ಇರಬೇಕು, ಅದನ್ನ ತಗೊಂಬ. ಎರಡಲ್ಲಿ ಯಾವ್ದಿದ್ರು ನಾವು ಆಕ್ಟರ್ ಆಗಿ ಹೋಗ್ತೀವಿ ಅಂತ. ಈ ಎರಡಲ್ಲಿ ಏನ್ ತಂದೋ ಗೊತ್ತಿಲ್ಲ ಆಕಾಶು. ಈ ತರ ಇವ್ರು ಒಂದನೇ ಹೇಳ್ತಾರೆ ಗೊತ್ತಾ, ಹ್ಯೂ ಗ್ರಾಂಟ್ ಕೈಲಿ ರೋಲ್ ಮಾಡಿಸ್ಬಿಡೋಣ ಅಂತ. ಸಾರ್ ಹ್ಯೂ ಗ್ರಾಂಟ್ ಬ್ರಿಟಿಷ್ ಆಕ್ಟರ್ನ ತರಿಸ್ತೀನಿ ಅಂತೀಯಾರ ಯಾವುದೋ ಒಂದು ರೋಲ್ಗೆ, ರವಿ ಕಶ್ಯಪ್. ಇದೇ ತರ ಸರ್ ನಾವು ನಾವು ಈ ಲೆವೆಲ್ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ. ಇದು ಒನ್ಸು ಟ್ವೈಸ್ ಅಲ್ಲ, ಎಲ್ಲ ಏಯ್ಟಿ ಸೆವೆನ್ ಟೈಮ್ಸು. ಯಾಕೆ ಹೇಳಿ? ಡಾಲರ್ ಮೈಂಡ್ ಅದು, ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅವ್ರು ಏಯ್ಟಿ ಸೆವೆನ್ ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big. ಹಾಗಾಗಿ ದೈಜಿ ಇಷ್ಟು ದೊಡ್ಡದಾಗಿ ಬಂದಿದೆ.
Sir, please take it forward. ರಿಲೀಸ್ವರೆಗೂ ಈ ಏಯ್ಟಿ ಸೆವೆನ್ ಡಾಲರ್ ಮೈಂಡಲ್ಲಿ ಎಲ್ಲ ವಿಷಯಗಳು ನಡೀಲಿ. Thank you for the opportunity. It's a beautiful team. ನನಗೇನು ಇವತ್ತು ಭಾಳ ಖುಷಿಯಾಗಿದೆ ಏನು ಗೊತ್ತಾ ಆಕಾಶ್, Abhi is here. Abhi Abhi ಬಂದು is an extraordinary brain. ಅವನು ಯಾವಾಗಲೂ ಡೈರೆಕ್ಟರ್ ಆಗಬೇಕಾಯ್ತು, ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ. I been telling him, unnecessary postponement sir. ನಾನು ಈ ಥರ ಹುಡುಗರೆಲ್ಲ, you should be more productive, you should be more productive. ಎಲ್ಲ ಯಂಗ್ಸ್ಟರ್ಸ್ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಬಾಲು ಮಹೇಂದ್ರ, ನಾನು ಬಾಲು ಮಹೇಂದ್ರ ಹತ್ರ ವರ್ಕ್ ಮಾಡಿದ್ದೀನಿ, ಬಾಲಚಂದ್ರ ಹತ್ರ ವರ್ಕ್ ಮಾಡಿದ್ದೀನಿ. ಬಾಲು ಮಹೇಂದ್ರ ಕೊನೆಯ ದಿನ ನಾನು ಏನು ಹೇಳಿದ್ರು ಗೊತ್ತಾ, ರಮೇಶ್ ನೋಡಿ, ನಾನು ಲೈಫಲ್ಲಿ ಎಷ್ಟು ಹದಿಮೂರು ಫಿಲ್ಮ್ ಮಾಡಿದ್ದೀನಿ ಅಷ್ಟೇ, ಬಾಲಚಂದ್ರ ನೂರು ಪಿಕ್ಚರ್ ಮಾಡಿಬಿಟ್ರು, ಛಾ ನನಗೆ ಯಾಕೆ ಆ ಥರ ಮಾಡಲಿಲ್ಲ ಅಂತ ಕೇಳಿದ್ರು. ಇಬ್ಬರು ಜೀನಿಯಸ್ಸೇ, ಆದರೆ ಒಬ್ಬ ವ್ಯಕ್ತಿ ಮಾಡಿದ್ ಬರೀ ಹದಿಮೂರು ಫಿಲ್ಮು, ಇನ್ನೊಬ್ರು ನೂರು ಫಿಲ್ಮ್ ಮಾಡಿದ್ರು. ಆ ಥರ ಕೊನೆಯಲ್ಲಿ ಕೊರಗಬಾರ್ದು ಸರ್. ದಯವಿಟ್ಟು ಆಲ್ ಯಂಗ್ಸ್ಟರ್ಸ್ ಯಾರು do more work, do more productivity. ಇದೇನದು ಇರೋ ಈ ಎನರ್ಜಿ ಇದಾಗ ಚಚ್ಚಬೇಕು. So do more work. Abhi, I'm telling you also, please do more stuff. ಇವತ್ತು ನನಗೆ ಏನು ಖುಷಿ ಆಯ್ತು ಅಂದ್ರೆ, ಇವತ್ತು ನನ್ನ ಬರ್ತ್ಡೇ ವಿಶ್ ಮಾಡೋಕ್ಕೆ ಏನೇನೋ ಫ್ಲವರ್ಸು ಬೊಕೇಸ್ ಎಲ್ಲ ಬರ್ತಾ ಇತ್ತು. ಅದರ ಮಧ್ಯೆ ಜೆನ್ಸಿ ಹುಡುಗರು ಇಬ್ಬರು ಬಂದಿದ್ರು ಆಕಾಶ್, ಜೆನ್ಸಿ ಹುಡುಗರು ಬಂದಿದ್ರು. ಅವ್ರು ಏನ್ ತಂದಿರು ಗೊತ್ತಾ? ಎರಡು sunflower sir. I was shocked man, I was shocked Ram. ಅಂದ್ರೆ ನಿಮ್ಮ ಟೀಸರ್ ಅಷ್ಟು ಕ್ಲಿಕ್ ಆಗಿದೆ, ಜೆನ್ಸಿ ಕ್ಲಿಕ್ ಆಗಿದೆ ಅನ್ಸ್ ನನಗೆ. ತುಂಬಾ ಸಿಂಪಲ್ ಆಗಿ ಹುಡುಗರು youngsters came with sunflower. I think Daiji teacher teaser reach ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ that is Daiji. ಅತಿ ಶೀಘ್ರದಲ್ಲಿ ಈ ವಿಂಟರ್ ಅಂತ ಹಾಕಿದ್ದಾರೆ ದೈಜಿ ನಿಮ್ಮ ಕಣ್ಮುಂದೆ ನೋಡಿ. I am sure ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you very much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.